ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagya Lakshmi ಧಾರಾವಾಹಿಯ ಗುರುವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಮೊದಲಿಗೆ ಕಿಶನ್ ಅವರು ಮತ್ತು ಪೂಜೆ ಅವರಿಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಕಿಶನ್ ಅವರು ಹೇಳ್ತಾರೆ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ, ನಾನು ಎಲ್ಲೇ ಕರ್ಕೊಂಡು ಹೋದ್ರು ಅಂತ ಹೇಳಿದಾಗ, ನಂಬಿಕೆ ಇರೋದಕ್ಕೆ ನಿನ್ನ ಜೊತೆ ಬಂದಿರೋದು, ನಾನೇನು ಪ್ರಶ್ನೆ ಕೇಳಲ್ಲ, ನೀನು ಎಲ್ಲಿಗಾದ್ರೂ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾ ಇರ್ತಾರೆ. ಇನ್ನು ಇಬ್ಬರೂ ಸಹ ಶಾಪಿಂಗ್ ಮಾಡ್ಕೊಂಡು ಬಟ್ಟೆ ಎಲ್ಲ ತಗೊಂಡು ಆಚೆ ಬರ್ತಾರೆ. ಆಚೆ ಬಂದು ಕಾರ್ ಹತ್ರ ಬರ್ತಾ ಇರಬೇಕಾದ್ರೆ ಪೂಜೆ ಅವರು ಒಳಗಡೆ ಕೂತ್ಕೋತಾರೆ. ಮತ್ತು ಕಿಶನ್ ಅವರು ಪಕ್ಕದಲ್ಲೇ ಮಲ್ಲಿಗೆ ಹೂವನ್ನ ನೋಡ್ತಾರೆ. ಹೋಗ್ಬಿಟ್ಟು ಹೂವನ್ನ ತಗೊಬಂದು ಪೂಜೆಗೆ ಕೊಡ್ತಾರೆ. ಪೂಜೆಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಏನು ಕಿಶನ್ ಇವತ್ತು ಹೂವೆಲ್ಲ ತಗೊಡ್ತಾ ಇದೆಯಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಒಬ್ಬ ಪ್ರೀತಿಸೋ ಹುಡುಗಿನ ಒಂದು ಹುಡುಗ ಈ ಥರ ನೋಡ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ. ಮತ್ತು ನನಗೆ ಚಾಕ್ಲೇಟು ಈ ಗಿಫ್ಟ್ ಮೇಲೆ ಆಸೆನೇ ಇಲ್ಲ, ಈ ಥರ ಹೂ ಕೊಟ್ಟರಂತೂ ಬಹಳ ಇಷ್ಟ ಆಗುತ್ತೆ. ಏನು ಇವತ್ತು ಸ್ಪೆಷಲ್, ಇವತ್ತು ಹೂವೆಲ್ಲ ಕೊಡ್ತಾ ಇದೆಯಾ ಅಂತ ಹೇಳಿದಾಗ, ಇವತ್ತು ನಾನು ನಿಮಗೆ ಸ್ಪೆಷಲ್ ಡೇ ಮತ್ತು ಸರ್ಪ್ರೈಸ್ ಅಂತ ಹೇಳಿದ್ದೀನಲ್ವಾ, ಏನೂ ಹೇಳಲ್ಲ, ಅದು ಸರ್ಪ್ರೈಸ್ ಹೇಳ್ಬಿಟ್ರೆ ಸರ್ಪ್ರೈಸ್ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಆದಿಯವರು ಮನೇಲಿ ಎಲ್ಲರಿಗೂ ವಿಷಯನ ಹೇಳಿರ್ತಾರೆ. ಕನ್ನಿಕಾ ಅವ್ರಿಗೂ ಮತ್ತು ಮೀನಾಕ್ಷಿ ಎಲ್ಲರಿಗೂ ಸಹ ವಿಷಯ ಗೊತ್ತಾಗಿರುತ್ತೆ. ಆಗ ಮೀನಾಕ್ಷಿ ಅವರು ಹೇಳ್ತಿರ್ತಾರೆ, ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ, ಈ ಕಿಶನ್ ನಾವು ಮದುವೆಗೆ ಒಪ್ಪಿಲ್ಲ ಅಂತ ಇಂಥ ಒಂದು ದೊಡ್ಡ ನಿರ್ಧಾರ ತಗೊಳ್ತಾನೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಈಗ ಅವ್ನ ಎಲ್ಲಿ ಅಂತ ಹುಡ್ಕೋದು, ಫೋನ್ ಮಾಡು ಆದಿ ಅಂತ ಹೇಳ್ತಾ ಇರಬೇಕಾದ್ರೆ ಫೋನ್ ಮಾಡ್ತಾ ಇದ್ದೀನಿ, ಆದರೆ ಅವ್ನ ಫೋನ್ ಎತ್ತಾನೆ ಇಲ್ಲ ಮತ್ತು ಕನೆಕ್ಟ್ ಆಗ್ತಾಯಿಲ್ಲ, ಇವಾಗ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾನೆ. ಇನ್ನು ಕನ್ನಿಕಾ ಅವರು ಸಹ ಇವನು ಈ ರೀತಿ ಅಂದ್ಕೊಂಡಿರಲಿಲ್ಲ, ನಾನು ಮನೆ ಮನೆದು ಎಲ್ಲ ಕಳೀತಾ ಇದ್ದಾನೆ, ಇವತ್ತು ಮದುವೆ ಆಗ್ತೀನಿ ಅಂತ ಹೋಗಿದ್ದಾನೆ, ಅವ್ನು ಎಲ್ಲಿದ್ದಾನೆ ಅಂತ ಹೆಂಗೆ ಹುಡ್ಕೋದು ಅಂತೇಳಿ ಎಲ್ಲರೂ ಡಿಸ್ಕಷನ್ ಮಾಡ್ತಾ ಇರಬೇಕಾದ್ರೆ ಆದಿಯವರು ಮನೆಯಿಂದ ಆಚೆ ಬಂದ್ಬಿಟ್ಟು ಸೆಕ್ಯೂರಿಟಿ ಗಾರ್ಡ್ನ ಕೇಳ್ತಾನೆ, ಕಿಶನ್ ಏನಾದರೂ ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿದ ನಿಮಗೆ ಅಂತ ಹೇಳಿದಾಗ, ಏನಿಲ್ಲ ಅವರು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಸರ್, ಏನಾಯಿತು ಏನಾಯಿತು ಅಂದಾಗ, ಸರಿ ಇತ್ತೀಚೆಗೆ ದೇವಸ್ಥಾನದಲ್ಲಿ ಅಲ್ಲಿ ಮದುವೆ ಜಾಸ್ತಿ ನಡೆಯುತ್ತೆ ಅಂತ ಸೆಕ್ಯೂರಿಟಿನ ಕೇಳಿದಾಗ ಅವ್ರು ಅದೇ ರೋಡಲ್ಲಿರೋ ದೇವಸ್ಥಾನದೊಂದು ಹೆಸರನ್ನ ಹೇಳ್ತಾರೆ. ಇನ್ನು ಆಗ ಸೆಕ್ಯೂರಿಟಿನ ಸರಿ ನೀವು ಇನ್ನು ಹೊರಡಿ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಇನ್ನು ಈ ಕಡೆ ಸರಿ ನಾನು ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ ಅಂತ ಹೇಳಿ ಆದವರು ಹೊರಡ್ತಾ ಇರಬೇಕಾದ್ರೆ ಮೀನಾಕ್ಷಿ ಅವ್ರು ಹೇಳ್ತಾರೆ, ನಾನು ಸಹ ಬರ್ತೀನಿ ಅದೇ ಅಂತ ಅಂದಾಗ, ಬೇಡ ಬೇಡ ಅತ್ತೆ ನಿಮಗೆ ಹೆಲ್ತ್ ಸರಿ ಇಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ, ನಾನು ನೋಡ್ಕೊಂಬರ್ತೀನಿ ಎಲ್ಲರೂ ಅಂತ ಹೇಳಿದಾಗ, ಇಲ್ಲ ಬ್ರೋ ನಾನು ಸಹ ಬರ್ತೀನಿ ಅಂತ ಕನಿಕ್ ಅವ್ರು ಹೇಳ್ತಾರೆ. ಸೊ ಅದಾದಮೇಲೆ ಅವ್ರು ಬೇಡ ಅಂದ್ರೂ ಸಹ ಕನಿಕ್ ಅವ್ರು ಹೇಳ್ತಾರೆ, ನೋಡಿ ಡಿಸ್ಕಷನ್ ಮಾಡೋಕ್ಕಿದ್ದು ಟೈಮ್ ಇಲ್ಲ, ನಡಿ ಬ್ರೋ ಎಲ್ಲರೂ ಸಹ ಹೋಗ್ಬಿಟ್ಟು ಬರೋಣ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯವರು ಕೆಳಗಡೆ ಕೂತ್ಕೊಂಡು ತುಂಬಾ ಹೇಳ್ತಾ ಇರ್ತಾರೆ, ಇವಳು ಯಾಕೆ ಹಿಂಗೆ ಮಾಡಿದ್ಲು ಅಂತ ಯೋಚನೆ ಮಾಡ್ಕೊಂಡು ಅಳ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಕುಸುಮ ಅವರು ಬರ್ತಾರೆ. ಕುಸುಮ ಅವರು ಬಂದ್ಬಿಟ್ಟು ಆದಿಯವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರು ಎಲ್ಲಿಗಾದ್ರೂ ಹೋದ್ರು, ಕಿಶನ್ ಎಲ್ಲಿಗೆ ಹೋಗಿರ್ಬೋದು, ದೇವಸ್ಥಾನದ ಅಡ್ರೆಸ್ ಆದ್ರೂ ಕೇಳು ಅಂತ ಹೇಳಿದಾಗ ಭಾಗ್ಯ ಅವರು ಆದಿಯವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಈ ಹುಡುಗಿ ಏನಕ್ಕೆ ಇವಾಗ ಫೋನ್ ಮಾಡ್ತಾಯಿದೆ ಅಂತ ಆದಿಯವರು ಅನ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಆದಿಯವರು ಫೋನನ್ನು ರಿಸೀವ್ ಮಾಡಿ ಲೌಡ್ ಸ್ಪೀಕರಲ್ಲಿ ಹಾಕು ಅಂತ ಭಾಗ್ಯವ್ರಿಗೆ ಹೇಳ್ತಾರೆ. ಅಷ್ಟರಲ್ಲಿ ಆದಿಯವರು ಫೋನ್ ರಿಸೀವ್ ಮಾಡಿದಾಗ, ಹೇಳಿ ಏನು ವಿಷಯ, ಇವಾಗ ಏನಕ್ಕೆ ಫೋನ್ ಮಾಡಿ ನಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಆದಿಯವರೇ ದಯವಿಟ್ಟು ನಾನು ಇವಾಗ ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಹೇಳಿದಾಗ, ಏನಿಲ್ಲ ಅವ್ರು ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅಡ್ರೆಸ್ ಆದರೂ ಹೇಳ್ತೀರಾ ಅಂತ ಹೇಳಿದಾಗ, ನಿಮಗೆ ಡ್ರಾಮಕ್ಕೆಲ್ಲ ನನಗೆ ಈಗ ಟೈಮ್ ಇಲ್ಲ ಅಂತ ಹೇಳಿ ಹಂಗೆ ಬೈತಾ ಇರ್ತಾರೆ. ದಯವಿಟ್ಟು ಆದಿಯವರೇ ನಮಗೂ ಸಹ ಏನೂ ಗೊತ್ತಿಲ್ಲ, ದಯವಿಟ್ಟು ಹೇಳಿ ಅಂತ ಹೇಳಿದಾಗ ಆದಿಯವರು ಹೇಳ್ತಾರೆ, ನೋಡಿ ನಿಮ್ಮನ್ನ ಯಾವ ವಿಷಯದಲ್ಲೂ ನಾನು ನಂಬಿಲ್ಲ, ಆದರೆ ಈ ವಿಷಯದಲ್ಲಿ ನಿಮಗೂ ಸಹ ಗೊತ್ತಿಲ್ಲ, ಬಟ್ ನಾನು ಈಗ ಅಡ್ರೆಸ್ ಹೇಳ್ತೀನಿ, ಯಾಕಂದರೆ ನೀವು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತೀರಾ ನಿಮ್ಮ ಮನೆಗೆ ನಿಮ್ಮ ಹುಡುಗಿನ ಅಂತ ಹೇಳಿ ನಾನು ಅಡ್ರೆಸ್ ಹೇಳ್ತಾ ಇದ್ದೀನಿ, ಮೇನ್ ರೋಡಲ್ಲಿರೋ ದೇವಸ್ಥಾನಕ್ಕೆ ಅಂತ ಹೇಳಿ ಬನ್ನಿ ನಾವೆಲ್ಲ ಅಲ್ಲೇ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕನಿಕಾ ಅವರು ಮತ್ತು ಮೀನಾಕ್ಷಿ ಅವರು ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಮೀನಾಕ್ಷಿ ಅವರು ಫೋನ್ ಇಸ್ಕೊಂಡು ತುಂಬಾ ಬೈದ್ಬಿಡ್ತಾರೆ, ನಾವು ಮಿಡಲ್ ಕ್ಲಾಸಿಂದ ಯಾಕೆ ಹುಡುಗಿನ ತರಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ, ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಹೋಗಿ ಮದುವೆ ಆಗ್ತಾ ಇದ್ದಾರಲ್ಲ ಇದೇ ಕಾರಣಕ್ಕೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಫೋನ್ ಇಸ್ಕೊಂಡು ನೀವು ಈಗ ಬಾಯಿಗೆ ಬಂದಾಗ ಮಾತಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿದಾಗ ಮೀನಾಕ್ಷಿ ಅವ್ರು ಹೇಳ್ತಾರೆ, ನೋಡಿ ಈ ಮರ್ಯಾದೆ ಇಲ್ದಿರೋರಿಗೆ ನಾವು ಹಿಂಗೇನೆ ಮಾತಾಡೋದು, ಯಾಕಂತ ಹೇಳಿದ್ರೆ ದೊಡ್ಡ ಮಗಳು ಆಗಲೇ ಗಂಡನ ಬಿಟ್ಬಿಟ್ಟು ಬಂದು ಕೂತಿದ್ದಾಳೆ, ಇವಾಗ ಚಿಕ್ಕವಳು ಹೆಂಗೆ ಅಂತಂದರೆ ಅವಳ ತಂಗಿ ಹೆಂಗೆ ಅಂತಂದರೆ ಇದೇ ರೀತಿ ಅಂತ ಹೇಳ್ಬಿಟ್ಟು ಅವ್ರ ಫೋನನ್ನು ಕಟ್ ಮಾಡಿಬಿಡ್ತಾರೆ ಬೈದ್ಬಿಟ್ಟು. ಇನ್ನು ಈ ಕಡೆ ಕುಸುಮ ಅವ್ರು ಹೇಳ್ತಾ ಇರ್ತಾರೆ, ಏನಮ್ಮ ಇವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಅತ್ತೆ ಈಗ ನಮಗೆ ಟೈಮ್ ಇಲ್ಲ ಏನು ಡಿಸ್ಕಸ್ ಮಾಡೋಕ್ಕೆ, ನಾವು ಬನ್ನಿ ಹೊರಡೋಣ ಅಂತೇಳಿ ಎಲ್ಲರೂ ಸಹ ಹೊರಡ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಕಿಶನ್ ಅವರು ದೇವಸ್ಥಾನದ ಮುಂದೆ ಬಂದು ಕಾರ್ ನಿಲ್ಲಿಸ್ತಾರೆ. ಅವಾಗ ಪೂಜಾರು ಹೇಳ್ತಾರೆ, ಏನು ಕಿಶನ್ ಈ ದೇವಸ್ಥಾನ ಕರ್ಕೊಂಡು ಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಏನಿಲ್ಲ ಬಾ ಒಂದು ಪೂಜೆ ಇಟ್ಕೊಂಡಿದ್ದೆ, ಪೂಜೆ ಮಾಡಿಸ್ಬೇಕು ಅಂತೇಳಿ ಒಳಗಡೆ ಹೋಗ್ತಾ ಇರಬೇಕಾದ್ರೆ ಅವ್ರ ಜಿಮ್ ಟ್ರೈನರ್ ಬರ್ತಾರೆ. ಅವಾಗ ಸರ್ ಎಲ್ಲ ರೆಡಿಯಾಗಿದೆ ಅಂತ ಹೇಳಿದಾಗ, ಏನು ಎಲ್ಲ ರೆಡಿಯಾಗಿದೆ ಅಂತ ಹೇಳ್ತಾರೆ ಅಂದಾಗ, ಏನಿಲ್ಲ ನಮ್ಮ ಮದುವೆಗೆ ವಿಘ್ನಗಳು ಅಡ್ಡ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಾನು ಒಂದು ಪೂಜೆನ ಇಟ್ಕೊಂಡಿದ್ದೀನಿ, ನೀನು ಇವಾಗ ಬಟ್ಟೆ ತಗೊಂಡಿದ್ಯಲ್ಲ ಆ ಬಟ್ಟೆನ ಹಾಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಇನ್ನು ಆ ಕಡೆ ಟ್ರೈನರ್ ಬಂದ್ಬಿಟ್ಟು, ಏನು ಸರ್ ಪೂಜೆ ಅವ್ರಿಗೆ ಏನು ಗೊತ್ತಿಲ್ಲದೆ ಇರೋ ಥರ ಮಾತಾಡ್ತಿದ್ದಾರೆ ಅಂತಂದಾಗ, ಹೌದು ಅವಳಿಗೆ ಏನು ನಡೀತಿದೆ ಅಂತ ನನಗೆ ಗೊತ್ತಿಲ್ಲ, ನಾನು ಏನು ಹೇಳಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಪೂಜಾ ಅವ್ರ ಫ್ಯಾಮಿಲಿಯವ್ರು ಬರ್ತಾ ಇರ್ತಾರೆ. ಆವಾಗ ಸುನಂದ್ ಅವರು ಅವ್ರ ಗಂಡನಿಗೆ ಫೋನ್ ಮಾಡ್ತಾರೆ. ವಿಠಲ್ ರಾವ್ ಅವ್ರ ಫೋನ್ ತೆಗಿಯಲ್ಲ. ಮತ್ತೆ ಫೋನ್ ಅವ್ರು ತೆಗ್ದಾಗ ಅವ್ರು ಹೇಳ್ತಾರೆ, ಅಲ್ಲ ರೀ ನೀವು ಫೋನ್ ತೆಗಿಯಕ್ಕೆ ಏನಾಗಿದೆ ಇವಾಗ, ಪೂಜಾ ನಮ್ಮ ಮನೆ ಮನೆ ಮರ್ಯಾದೆ ತೆಗಿಬೇಕು ಅಂತ ಅನ್ಕೊಂಡು ಅವಳು ಇವತ್ತೇ ಮದುವೆ ಆಗಬೇಕು ಅಂತ ಹೋಗ್ಬಿಟ್ಟಿದ್ದಾರೆ ಅಂತೆ ದೇವಸ್ಥಾನಕ್ಕೆ, ಬೇಗ ಬನ್ನಿ ಅಂತೇಳಿ ಅವರು ಸಹ ಫೋನನ್ನು ಹೇಳ್ಬಿಟ್ಟು ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಮದುವೆಗೆಲ್ಲ ಸಿದ್ಧ ಮಾಡ್ಕೊಂಡು ಬಂದಿರ್ತಾರೆ. ಮತ್ತೆ ರೆಡಿಯಾಗಿ ಬಂದಮೇಲೆ ಆ ಕಡೆಯಿಂದ ಪೂಜಾ ಅವರು ಸಹ ಬರ್ತಾರೆ ರೆಡಿಯಾಗಿ. ಅವಾಗ ಪೂಜಾ ಅವ್ರನ್ನ ನೋಡ್ಬಿಟ್ಟು ಪೂಜಾ ತುಂಬಾ ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಹೇಳ್ತಾರೆ. ಅವಾಗ ನೀನು ಸಹ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಕಿಶನ್ ಅಂತ ಹೇಳ್ತಾರೆ. ಮತ್ತೆ ಪೂಜಾ ಅವರು ಆ ಹೋಮಕುಂಡ, ಹೂವು, ನಾರ ಎಲ್ಲನೂ ಸಹ ನೋಡ್ಕೊಂಡು ತುಂಬಾ ಗಾಬರಿಯಾಗಿ ನಿಂತಿರ್ತಾರೆ. ಅಷ್ಟರಲ್ಲಿ ಪುರೋಹಿತರು ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದಾಗ ಪೂಜೆಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಅವಾಗ ಕಿಶನ್ ಪೂಜೆಗೆ ಹಾರ ಹಾಕ್ಬಿಡ್ತಾನೆ. ಅವಾಗ ಪೂಜಾ ಅವರು ಹೇಳ್ತಾರೆ, ಏನಾಗ್ತಿದೆ ಇವಾಗಲಾದ್ರೂ ಹೇಳು ಕಿಶನ್ ಅಂತ ಹೇಳಿದಾಗ, ಏನೂ ಇಲ್ಲ, ನಾನು ಮನೇಲಿ ತುಂಬಾ ಕನ್ವಿನ್ಸ್ ಮಾಡಿದೆ, ಯಾರೂ ಸಹ ಒಪ್ತಾ ಇಲ್ಲ, ಮನೇಲಿ ನನಗೆ ಮಹಿತ ಮತ್ತು ಅಪ್ಪ ಬಿಟ್ಟರೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಮ ಅತ್ತೆ ಅಂತೂ ಮದುವೆ ನಿಲ್ಸೋವರೆಗೂ ನಾನು ಒಂದು ಊಟನೂ ಬಿಡಲ್ಲ, ಉಪವಾಸ ಬಿದ್ದು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಇದನ್ನೆಲ್ಲ ನೋಡಿದ್ರೆ ತುಂಬಾ ಭಯ ಆಯಿತು, ಅದಕ್ಕೆ ನಾನು ಈ ವಿಷಯ ತಗೊಂಡೆ, ಇದು ಬಿಟ್ಟರೆ ನಮಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿದಾಗ ಪೂಜಾ ಅವ್ರು ಹೇಳ್ತಿರ್ತಾರೆ, ಮನೆಯವ್ರನ್ನ ಕನ್ವಿನ್ಸ್ ಮಾಡಬೇಕಲ್ವ, ಅದೇ ನಮ್ಮ ಜವಾಬ್ದಾರಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಪೂಜಾ ಅವ್ರ ಕೈಯಿಂದ ಅವ್ರದ್ದು ಹಾರ ಹಾಕ್ಸ್ಕೊಂಡ್ಬಿಡ್ತಾರೆ. ಇನ್ನು ಈ ಕಡೆ ಪೂಜಾ ಫ್ಯಾಮಿಲಿ ಮತ್ತು ಕನ್ನಿಕ್ ಅವ್ರ ಫ್ಯಾಮಿಲಿ ಎಲ್ಲರೂ ಸಹ ಬರ್ತಾರೆ. ಇನ್ನು ಆದಿಯವರು ಎಲ್ಲರೂ ಸಹ ಬಂದಾಗ ಅವ್ರು ಹೇಳ್ತಾರೆ, ನೀವು ಇವಾಗ ಬರ್ತಾ ಇದ್ದೀರಾ, ನೀವೇ ಬಂದು ಫಸ್ಟ್ ಮದುವೆ ತಡೆದಿರ್ತೀರ ಅಂದರೆ ನೀವು ಇವಾಗ ಬರ್ತಾ ಇದ್ದೀರಾ ಅಂತ ಹೇಳಿದಾಗ ಆ ಕನ್ನಿಕಾ ಅವ್ರು ಇದ್ಬಿಟ್ಟು ತುಂಬಾ ಕೋಪ ಮಾಡ್ಕೊಂಡು ನಿಂತಿರ್ತಾರೆ. ಇನ್ನು ಈ ಕಡೆ ಮೀನಾಕ್ಷಿ ಅವ್ರು ಹೇಳ್ತಿರ್ತಾರೆ, ಅಲ್ಲ ಇವರಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ, ಈಗಾಗಲೇ ಒಬ್ಳು ಗಂಡನ ಬಿಟ್ಟು ಬಂದು ನಿಂತಿದ್ದಾಳೆ, ಇನ್ನೊಬ್ಳು ಅವಳ ತಂಗಿ ಬಂದು ಈ ಥರ ಮಾಡಿದೆ ಇನ್ನೇನು ಮಾಡ್ತಿರ್ತಾರೆ, ನಾವು ನಡ್ರಿ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಬೈಯಕ್ಕೆ ಅಂತ ಹೋಗ್ತಾರೆ. ಅವಾಗ ಭಾಗ್ಯ ಅವರು ಹೇಳ್ತಾರೆ, ಇವಾಗ ಎಲ್ಲ ಇದಕ್ಕೆಲ್ಲ ಟೈಮ್ ಇಲ್ಲ ಅತ್ತೆ, ಬನ್ನಿ ದಯವಿಟ್ಟು ನಾವು ಬೇಗ ಹೋಗಿ ಮದುವೆನ ನಿಲ್ಸೋಣ ಅಂತ ಎಲ್ಲರೂ ಸಹ ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಕಿಶನ್ ಅವ್ರಿಗೆ ಪುರೋಹಿತರು ತಾಳಿ ಕಟ್ಟಿ ಅಂತ ಹೇಳ್ಬಿಡ್ತಾರೆ. ಇನ್ನು ಈ ಕಡೆ ಪೂಜೆ ಅವರು ಎಷ್ಟೇ ಹೇಳಿದ್ರು ಸಹ ಅವ್ರು ಕೇಳ್ತಾರೆ ಇನ್ನು ತಾಳಿ ಕಟ್ಟಕ್ಕೆ ಅಂತ ಹೋಗ್ತಾರೆ. ಸೊ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಕಿಶನ್ ಅವರು ಪೂಜೆಗೆ ತಾಳಿ ಕಟ್ಟಿದ್ರ ಅಥವಾ ಮನೆಯವ್ರು ಬಂದು ತಡೆದ್ರ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.